ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಹೇಮಕುಮಾರ್. ಲೋಕಾಯುಕ್ತ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಹೊಸ ಕಹಾನಿ ಸೃಷ್ಟಿಯಾಗಿದೆ. ಹೇಗಪ್ಪ ಅಂತಂದ್ರೆ, ಈ ರೇಡ್ ಮಾಡುವಂಥ ಸಂದರ್ಭದಲ್ಲಿ ಆ ಪಕ್ಕದ ಮನೆಗೆ ಚಿನ್ನ ಇದ್ದಿರುವಂಥ ಬ್ಯಾಗನ್ನು ಈ ಖದೀಮ ಎಸೆದಿದ್ದಾನೆ. ಅತರ್ ಅಲಿ ಮನೆಯಲ್ಲಿ ಅಪಾರ ಪ್ರಮಾಣದ ಹಣ ಮತ್ತೆ ಚಿನ್ನ ಪತ್ತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮನೆಗೆ ಎಂಟ್ರಿ ಕೊಡ್ತಾ ಇದ್ದಂಗೆ ಆ ಪಕ್ಕದ ಮನೆಯ ಕಿಟಕಿಯೊಳಗೆ ಈತ ಆ ಬ್ಯಾಗನ್ನು ಎಸೆದಿದ್ದಾನೆ. ಲೋಕಾಧಿಕಾರಿಗಳನ್ನು ಕರೆಸಿ ನೆರೆ ಮನೆಯ ನಿವಾಸಿ ಹಿಡಿದುಕೊಟ್ಟಿದ್ದಾನೆ. ಒಳ್ಳೆ ಕೆಲಸ ಮಾಡಿದ್ದಾನೆ. ಸುಮ್ಮನೆ ಯಾಕೆ ಹಿಡಿದುಕೊಳ್ಬೇಕಾಗಿತ್ತು? ಅವನು ತೊಗೊಂಡು ಎಲ್ಲಾದರೂ ಬಚ್ಚಿಟ್ಕೋಬೋದಿತ್ತಲ್ಲ, ನನ್ನ ಮೇಲೆ ಬರತ್ತಂತೇಳಿ ಹಂಗೆ ಮಾಡಿದ್ದಾನೆ ಪಾಪ ಅವನು. ಲೋಕಾಯುಕ್ತ ಅಧಿಕಾರಿಗಳ ದಾಳಿಯಲ್ಲಿ ಈಗ ರೋಚಕ ಕಹಾನಿ ಸಿಗ್ತಾ ಇರುವಂಥದ್ದು. ಇಡೀ ಬ್ಯಾಗ್ ತುಂಬಿರುವಂಥ ವಸ್ತುಗಳು ಚಿನ್ನದಿಂದ. ರೇಡ್ ವೇಳೆ ಪಕ್ಕದ ಮನೆಗೆ ಆ ಚಿನ್ನ ಇರುವಂಥ ಬ್ಯಾಗನ್ನು ಆ ಖದೀಮ, ಅಂದರೆ ಈ ಭ್ರಷ್ಟ ಅಧಿಕಾರಿ ಎಸ್ ಎಸಿತಾನೆ. ಅಥರ್ ಅಲಿ ಮನೆಯಲ್ಲಿ ಅಪಾರ ಪ್ರಮಾಣದ ಹಣ, ಚಿನ್ನ ಪತ್ತೆಯಾಗಿದೆ. ಬೆಳಗ್ಗೆ ಆಗಿರೋದಿದು. ಯಾ ಯಾವನಿಗೆ ಗೊತ್ತಿರುತ್ತೆ ಈ ಹಿಂಗೆ ಬರ್ತಾರೆ, ಇಂಥ ಅಧಿಕಾರಿಗಳು ಬರ್ತಾರೆ ಅಂತೇಳಿ? ಯಾವನಿಗೆ ಗೊತ್ತಿರಲ್ಲ. ನಿದ್ದೆಯಲ್ಲಿದ್ದರು ಅವರೆಲ್ಲ. ನಿದ್ದೆಯಲ್ಲಿ ಬಂದು ಬೆಳಗ್ಗೆ ಬಂದು ಬಾಗಿಲು ಬಡ್ತಾರೆ. ಆ ಬಾಗಿಲು ಬಡದ ನಂತರ ಗೊತ್ತಾಗ್ಬಿಡುತ್ತೆ. ಆ ನೋಡಿದ ತಕ್ಷಣ ಅವರು ಪಕ್ಕದಲ್ಲಿರುವಂಥ ಮನೆಗೆ ಏನು ಎಸೆದಿನಂತೆ ಆ ಬ್ಯಾಗನ್ನು. ಬೇರೆಯವರು ನೋಡಿರ್ತಾರೆ. ಬನ್ನಿ ಸರ್, ಇಲ್ಲೇ ಒಂದು ಬ್ಯಾಗ್ ಎಸಿದ್ದಾನೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಹಿಡಿದಿದ್ದಾರೆ ನೋಡಿ. ಅದೇ ಆ ಬ್ಯಾಗಲ್ಲಿರುವಂಥ ವಸ್ತುಗಳು ಎಷ್ಟಿದಾವೆ ನೋಡಿ. ಈ ಕಳ್ಳರು ಕಳ್ಳತನ ಮಾಡಿರ್ತಾರಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಹಾಗೆ ಇದೆ. ಆದಾಯ ಮೀರಿ ಅಷ್ಟೊಂದು ಆಸೆ ಯಾಕೆ ಇವರಿಗೆ ಅಂತ. ಈಗ ಅಷ್ಟೊಂದು ಭಯ ಯಾಕೆ ಬೇಕಾಗಿತ್ತು? ನಿಮ್ಮ ಹತ್ರ ಇರುವಷ್ಟು ಎಲ್ಲ ದಾಖಲಾತಿ ಇಟ್ಕೊಂಡಿದ್ರೆ ಮುಗಿದ ಮುಗೀತಲ್ಲ. ನೀವು ಅನಾವಶ್ಯಕವಾಗಿ ಈ ರೀತಿಯಾಗಿ ಅಕ್ರಮವಾಗಿ ಬಳಸ್ಕೊಂಡಿರುವಂಥ ಹಣಗಳು ಇವೆಲ್ಲ, ದುಡ್ಡು ಆಗಿರ್ಬೋದು, ಚಿನ್ನ, ವಜ್ರ, ಬೆಳ್ಳಿ ಏನೇ ಇರಲಿ, ಇದೆಲ್ಲ ಅಕ್ರಮವಾಗಿ ಬಳಸ್ಕೊಂಡಿದ್ದೀರಿ, ಅಕ್ರಮವಾಗಿ ಪಡೆದುಕೊಂಡಿದ್ದೀರಿ. ಈಗ ಅನುಭವಿಸಿ. ಈಗ ಏನು ಮಾಡ್ತಾರೆ? ರೇಡ್ ಮಾಡ್ಬೋದು, ಇರೋದನ್ನು ಕ ತೆಗೆದುಕೊಂಡು ಹೋಗ್ಬೋದು ಅನ್ನೋದು ಬಂಡ ಧೈರ್ಯ ಇರಬೇಕು.
ಇವತ್ತು ಬ್ಯಾಂಗ್ಳೂರ್ ಸಿಟಿ ಟು ಘಟಕದಿಂದ ಆ, ಮೂರು ಆಫೀಸರ್ಸ್ ಮನೆಗಳ ಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸಸ್ ರಿಜಿಸ್ಟರ್ ಮಾಡಿ, ಸೊ ಕೋರ್ಟಿಂದ ವಾರೆಂಟ್ಸ್ ತಗೊಂಡು ಅವರ ಮನೆಗಳಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಸೊ ಆ ಮೂರು ಜನದಲ್ಲಿ ಒಬ್ಬರು ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟಲ್ಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿ ಕೆಲಸ ಮಾಡುವಂಥ ಮಾಡ್ತಾ ಇರುವಂತಹ ಅತರ್ ಅಲಿ ಅಂತ. ಸೊ ಅವರ ಮನೆಯಲ್ಲಿ ನಿಮ್ಗೆ ಆಲ್ರೆಡಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಒಂದು approximate two point two K G gold, four K G silver ಮತ್ತು ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಪತ್ತೆ ಆಗಿದೆ. ಸೊ ಇನ್ನೂ ಶೋಧ ಕಾರ್ಯ ನಡೀತಾ ಇದೆ.
ಎರಡನೇದು ರಮೇಶ್ ಕುಮಾರ್ ಅಂತೇಳಿ Joint Controller of Commercial Tax, so ಅವ್ರ ಮನೆ ಕೂಡ ರೈಡ್ ಆಗಿದೆ. ಟೀಮ್ಸು ರೈಡ್ಸು ನಡೀತಾ ಇದ್ದಾವೆ. ಮೂರನೇದು ಬಿ ವಿ ರಾಜ ಅಂತ ಹೇಳಿ is an F D A in K A D B K A D B S L O ಆಫೀಸಲ್ಲಿ ಎಫ್ ಡಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಮನೆ ಕೂಡ ರೈಡ್ ಆಗಿದೆ. ಸೊ ಸದ್ಯಕ್ಕೆ ಆ, ಪತ್ತೆ ಮಾಡಿರುವಂಥ ಇದರಲ್ಲಿ ಅತರ್ ಅಲಿ ಅವರ ಮನೆಯಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶು ಅದು, ಮತ್ತು ಅವರು ಆ ಚಿನ್ನದ ಬ್ಯಾಗನ್ನು ಪಕ್ಕದ ಮನೆಗೆ ಎಸಿತಾರೆ. ಸೊ ಅದು ಕೂಡ ನಮ್ಮವರು ಅಲರ್ಟ್ ಆಗಿ ಇಟ್ಕೊಂಡು ಆ, ಇವತ್ತು.
ನೋಡಿ, ಅತರ್ ಅಲಿ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು ಸಿಕ್ಕಿದೆ, ಎರಡು ಕೆ ಜಿ ಚಿನ್ನಾಭರಣ ಸಿಕ್ಕಿದೆ ಅನ್ನೋದು ಈಗ ಸಿಗ್ತಾ ಇರುವಂಥ ಮಾಹಿತಿ. ಎರಡು ಕೆ ಜಿ ಬೆಳ್ಳಿ ವಸ್ತು, ನಲವತ್ತಕ್ಕೂ ಹೆಚ್ಚು ವಾಚ್ಗಳು ಕೂಡ ಪತ್ತೆಯಾಗಿವೆ. ಲೋಕದಾಳಿ ವೇಳೆ ಚಿನ್ನಾಭರಣ ಹಾಗೂ ನಗದು ಮತ್ತು ಬೆಳ್ಳಿ ಪತ್ತೆಯಾಗಿದೆ. ಸೊ ಅದನ್ನು ಎಣಿಸುವಂಥ ಕಾರ್ಯ ಈಗ ನಡೀತಾ ಇದೆ. ಭ್ರಷ್ಟ ಅಧಿಕಾರಿಗಳ ಮನೆಯಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಕಡೆಯಿಂದ ದಾಳಿ ಆಗತ್ತೆ. ಐವತ್ನಾಲ್ಕು ಕಡೆ, ರಾಜ್ಯದ ಐವತ್ನಾಲ್ಕು ಸ್ಥಳಗಳಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಆಗಿರುವಂಥ ರೇಡ್ ಇದು. ಅದರಲ್ಲಿ ಬಹಳ ಮುಖ್ಯವಾಗಿ ಈ ಇದು ಚೆಲ್ಲಾಟ ಆಡಿದ್ರಲ್ಲ ಈತ, ಲೋಕಾಯುಕ್ತ ಅಧಿಕಾರಿ ಬಂದ ತಕ್ಷಣ ಆ ಬ್ಯಾಗನ್ನು ಬೇರೆ ಮನೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಅಂದರೆ ಶಿಫ್ಟ್ ಮಾಡಲಿಲ್ಲ, ಬೀಸಾಕ್ತಾ ಇದೆ, ಏನಾದರೂ ಆಗಲಿ ಅಂತೇಳಿ. ದಾಖಲಾತಿ ಇಲ್ಲಲ್ಲ, ಕೇಳಿದ್ರೆ ಏನು ಉತ್ತರ, ಎಲ್ಲಿಂದ ಬಂತಪ್ಪ ಅಂತ ಕೇಳಿದ್ರೆ ಏನು ಉತ್ತರ ಕೊಡಬೇಕು? ಉತ್ತರನೇ ಇರೋದಿಲ್ಲ ಅವ್ರ ಹತ್ರ. ಇಷ್ಟೊಂದು ದುಡ್ಡು, ಇಷ್ಟೊಂದು ಚಿನ್ನಾಭರಣ, ಇಷ್ಟೊಂದು ದೊಡ್ಡ ದೊಡ್ಡ ಗಾಡಿಗಳು, ಹೆಂಗಪ್ಪ ನಿನಗಿರೋದು ಒಂದು ಲಕ್ಷನೋ ಎರಡು ಲಕ್ಷ ಸಂಬಳ, ಈ ಹೇಗೆ ಸಾಧ್ಯ? ಬೇರೆ ಬೇರೆ ಕಡೆ ಸೈಟು, ಮನೆ, ಜಮೀನು ಇದೆಲ್ಲ ಹೇಗೆ ಮಾಡಲಿಕ್ಕೆ ಸಾಧ್ಯ? ಇದೆಲ್ಲ ಅಕ್ರಮದಿಂದನೇ ತಾನೆ. ಅದೆಲ್ಲವನ್ನ ದಾಖಲಾತಿ ಕೊಡಬೇಕು. ದಾಖಲಾತಿ ಇಲ್ಲದೇ ಇದ್ದಾಗ ಈ ಸಮಸ್ಯೆ ಆಗತ್ತೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಪ್ಪ ಅನಾವಶ್ಯಕವಾಗಿ. ನಿಮ್ಗೆ ಎಷ್ಟು ಬೇಕು ಅಷ್ಟು, ಇಲ್ಲ ಅಂತಂದರೆ ಇನ್ನೂ ಆಸೆ ಇದೆ ಅಂತಂದರೆ ಒಂದೊಬ್ಬ ಬಡ ಕುಟುಂಬಕ್ಕೆ ಹೆಲ್ಪ್ ಮಾಡಿ, ನಿಮ್ಮ ಹೆಸರಲ್ಲಿ ಬದುಕ್ತಾರೆ. ಪದೇ ಪದೇ ಹೇಳಿ ಹೇಳಿ ಬೈ ಬೈದು ಬೈದು ಸಾಕಾಗಿದೆ ನಮಗೆ. ಈ ಭ್ರಷ್ಟ ಅಧಿಕಾರಿಗೆ ಏನು ಹೇಳಿದರೂ ಅಷ್ಟೇ. ಯಾವುದೇ ಒಂದು ಯಾವುದೇ ಕ್ಷೇತ್ರದಲ್ಲಿ ಆಗಿರಲಿ, ಯಾವುದೇ ಇಲಾಖೆ ಆಗಿರಲಿ, ದುಡ್ಡು ಕೊಟ್ಟರೆ, ಎಕ್ಸ್ಟ್ರಾ ಅಮೌಂಟ್ ಕೊಟ್ಟರೆ ಮಾತ್ರ ಕೆಲಸ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇವತ್ತು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಕಡೆಯಿಂದ ದಾಳಿ ಆಯಿತು, ಎಲ್ಲೆಲ್ಲಿ ದಾಳಿ ಆಗಿದೆ, ಏನೇನು ಸಿಕ್ಕಿದೆ?
ಹೇಮಕುಮಾರ್, ರಾಜ್ಯಾದ್ಯಂತ ಐವತ್ನಾಲ್ಕು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತಲಾಶೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಆರು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಅತ್ತರಲ್ಲಿ ಎಂಬ ಅಧಿಕಾರಿ ಮನೆ ಮೇಲೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಆಗಿರಬಹುದು ಮತ್ತು ನಗದಾಗಿರ್ಬೋದು ಮತ್ತು ಆ ವಾಚ್ಗಳಾಗಿರ್ಬೋದು, ಅದರಲ್ಲೂ ಕೂಡ ಹೈ ಎಂಡ್ ವಾಚ್ಗಳು ಪತ್ತೆಯಾಗಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಲಿಕ್ವಿಡ್ ಹಣ ಕೂಡ ಪತ್ತೆಯಾಗಿರುವಂತದ್ದು. ಇನ್ನು ಈ ಎರಡು ಪಾಯಿಂಟ್ ಎರಡು ಕೆಜಿ ಚಿನ್ನಾಭರಣ ಏನಿದೆ ಇದನ್ನ ಆ ಕಿಟಕಿಯಿಂದ ಪಕ್ಕದ ಮನೆಗೆ ಎಸೆಯುವಂತಹ ಕೆಲಸವನ್ನು ಕೂಡ ಈ ಅತ್ತರಲ್ಲಿ ಕುಟುಂಬಸ್ಥರು ಮಾಡಿರುವಂತದ್ದು. ಹೀಗಾಗಿ ಅಲ್ಲಿ ದೊಡ್ಡ ಮಟ್ಟದ ಸೌಂಡ್ ಕೂಡ ಬರುತ್ತೆ. ತಕ್ಷಣಕ್ಕೆ ಅಲ್ಲೇ ಸ್ಥಳದಲ್ಲೇ ಇದ್ದಂತಹ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಪರಿಶೀಲನೆ ನಡೆಸಿ ಇದನ್ನು ಕೂಡ ಆ ಸೀಸ್ ಮಾಡಿರುವಂತದ್ದು. ಈ ಅತ್ತರಲ್ಲಿ ವಿರುದ್ಧವಾಗಿ ಸಾಕಷ್ಟು ಆರೋಪಗಳು ಕೂಡ ಮೊದಲಿಂದನೂ ಕೂಡ ಇತ್ತು. ಹೀಗಾಗಿ ಅಧಿಕಾರಿಗಳು ಇವತ್ತು ಆ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಆ ಈ ಬಗ್ಗೆ ಲೋಕಾಯುಕ್ತ ಎಸ್ ಪಿ ವಂಶಿಕೃಷ್ಣ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು ಸಿಟಿ ಘಟಕದಿಂದ ಮೂವರ ಮನೆಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿರುವಂತದ್ದು. ಕೋರ್ಟ್ನಿಂದ ವಾರೆಂಟ್ ಪಡೆದು ಸರ್ಚ್ ಅನ್ನು ಮಾಡಿದ್ದೇವೆ. ಆ ಕಾನೂನು ಮಾಪನ ಇಲಾಖೆ ಅಧಿಕಾರಿ ಅಥರಲ್ಲಿ ಏರಿದ್ದಾರೆ. ಇತರ ನಿವಾಸದಲ್ಲಿ ಎರಡು ಪಾಯಿಂಟ್ ಎರಡು ಕೆಜಿ ಚಿನ್ನಾಭರಣ ಆಗಿರ್ಬೋದು, ಇಪ್ಪತ್ತೈದು ಲಕ್ಷ ನಗದು ಕೂಡ ಪತ್ತೆಯಾಗಿದೆ. ಇನ್ನು ರಮೇಶ್ ಕುಮಾರ್ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿ ಅವರ ಮನೆಯಲ್ಲೂ ಕೂಡ ಸಂಜೆವರೆಗೂ ಕೂಡ ಪರಿಶೀಲನೆ ನಡೆಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು B B Raja F D A ಅಧಿಕಾರಿ ಏನಿದ್ದಾರೆ ಅವರ ಮನೆಯಲ್ಲೂ ಕೂಡ ಸಂಜೆವರೆಗೂ ಕೂಡ ಪರಿಶೀಲನೆ ನಡೆಸಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಟೋಟಲ್ ಏನು ಇವತ್ತಿನ ಆ ದಾಳಿ ಹೈಲೈಟ್ ಏನು ಅಂತಂದ್ರೆ, ಹತ್ತರಲ್ಲಿ ನಿವಾಸದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಆಗಿರ್ಬೋದು, ಬೆಳ್ಳಿ ವಸ್ತುಗಳಾಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಇನ್ನಿತರೆ ವಸ್ತುಗಳು ಕೂಡ ಅಂದ್ರೆ ವಜ್ರದ ಆಭರಣಗಳು ಕೂಡ ಪತ್ತೆಯಾಗಿದೆ. ಅದೇ ರೀತಿಯಾಗಿ ಹೈ ಎಂಡ್ ವಾಚ್ಗಳು ಕೂಡ ಪತ್ತೆಯಾಗಿರುವಂತದ್ದು. ಒಟ್ಟಾರೆಯಾಗಿ ಆ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಡುವಂತಹ ಕೆಲಸ ಕೂಡ ಆಗಿತ್ತು. ಈ ವೇಳೆ ಅತರಲ್ಲಿ ನಿವಾಸದಲ್ಲಿ ಪರಿಶೀಲನೆ ನಡೆಸಿದಾಗ ಇಷ್ಟೊಂದು ಮಟ್ಟದ ಹಣ ನಗದು ಮತ್ತು ಹಣ ಕೂಡ ಅದೇ ರೀತಿಯಾಗಿ ಚಿನ್ನಾಭರಣಗಳು ಕೂಡ ಪತ್ತೆಯಾಗಿರುವಂತದ್ದು. ಒಟ್ಟಾರೆಯಾಗಿ ಇನ್ನೂ ಆ ಅಧಿಕಾರಿಗಳು ತಲಾಶನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಸಂಜೆವರೆಗೂ ಕೂಡ ಇದೇ ರೀತಿಯಾದಂತಹ ದಾಳಿ ಕೂಡ ನಡೆಯುತ್ತೆ. ಸರಿಯಾದಂತಹ ಒಂದು ಉತ್ತರಗಳನ್ನ ಕೊಡದೆ ಹೋದಂತಹ ಸಂದರ್ಭದಲ್ಲಿ, ಒಂದಕ್ಕೊಂದು ತಾಳಿ ಆಗದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಇವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸ ಕೂಡ ಅಧಿಕಾರಿಗಳು ಮಾಡ್ತಾರೆ. ಒಟ್ಟಾರೆಯಾಗಿ ಭ್ರಷ್ಟ ಕುರುಗಳಿಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಅನ್ನು ಕೊಟ್ಟು ತನಿಖೆಯನ್ನು ಕೂಡ ಈಗ ಚುರುಕುಗೊಳಿಸಿರುವಂತದ್ದು. ಹೇಮಕುಮಾರ್,
ಇಲ್ಲಿ ಬ್ಯಾಗಲ್ಲಿ ಚಿನ್ನವನ್ನ ಇಟ್ಕೊಂಡು ಬೇರೆ ಮನೆಗೆ ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಾಕಿಕೊಂಡಿದ್ದಾನೆ. ಹಾಗಾಗಿ ಈತನಿಗೆ ಯಾವ ರೀತಿಯಾಗಿ ಸಂಕಷ್ಟ ಎದುರಾಗಬಹುದು, ಜೊತೆಗೆ ಈತನ ಒಂದು ಸಂಬಂಧಿಕರಲ್ಲೂ ಕೂಡ ಈಗ ಆತಂಕ ಇರಬಹುದು, ಅಂದ್ರೆ ಅವರ ಸಂಬಂಧಿಕರಲ್ಲಿ ಈ ರೀತಿಯಾಗಿ ಪರಿಶೀಲನೆ ದಾಳಿ ಆಗಬಹುದಾ?
ಚಿನ್ನಾಭರಣವನ್ನ ಎಸೆದಿರುವಂತ ಅವರ ಕುಟುಂಬಸ್ಥರು ಅಂತ ವಾಶ್ರೂಮ್ಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಚಿನ್ನಾಭರಣ ಬ್ಯಾಗ್ ಅನ್ನ ಪಕ್ಕದ ಮನೆಗೆ ಎಸೆದಿದ್ದಾರೆ. ಆ ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಥಳದಲ್ಲೇ ಇರ್ತಾರೆ. ತಕ್ಷಣಕ್ಕೆ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಇದು ಹತ್ತರಲ್ಲಿ ಮನೆಯಲ್ಲಿರುವಂತಹ ಚಿನ್ನಾಭರಣ ಅನ್ನೋದು ಕೂಡ ಗೊತ್ತಾಗುತ್ತೆ. ಅದನ್ನು ಕೂಡ ಸೀಸ್ ಮಾಡಿ ಈಗ ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಒಂದು ವೇಳೆ ಏನಾದ್ರೂ ಕೂಡ ಇದರಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಇವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ತಾರೆ. ಅಥವಾ ಅಕಸ್ಮಾತ್ ಆಗಿ ಏನಾರು ಲೋಕಾಯುಕ್ತ ದಾಳಿಯ ಭಯದಿಂದ ನಾವು ಎಸೆದ್ವಿ, ಇದರಲ್ಲಿ ಯಾವುದೇ ರೀತಿಯಾದಂತಹ ಅಕ್ರಮ ಇಲ್ಲ ಅನ್ನುವ ಒಂದು ನಿಟ್ಟಿನಲ್ಲಿ ಏನ ದಾಖಲೆಗಳನ್ನ ತೋರಿಸಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ. ಆದ್ರೆ ದಾಖಲೆಗಳಿಗೆ ಏನೋ ಚಿನ್ನಾಭರಣ ಇದೆ, ಗೋಲ್ಡ್ ಇದೆ ಮತ್ತು ಆ ಬೆಳ್ಳಿ ಸಾಮಾನುಗಳೇನಿದೆ, ಈ ಒಂದು ಹಣ ಏನಿದೆ ಅದೆಲ್ಲ ಪತ್ತೆ ಆಗಿದೆ. ಅದಕ್ಕೆ ಏನಾದ್ರೂ ಸೂಕ್ತ ದಾಖಲೆಗಳನ್ನ ಕೊಡದಂತಹ ಸಂದರ್ಭದಲ್ಲಿ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಒಟ್ಟಾರೆ ಸಂಜೆ ಒಳಗೆ ಅಸಲಿ ಪಿಕ್ಚರ್ ಕೂಡ ಗೊತ್ತಾಗುತ್ತೆ. ಅತ್ತರಲ್ಲಿ ನಿವಾಸದಲ್ಲೇ ಇನ್ನೂ ಅಧಿಕಾರಿಗಳು ಹೆಚ್ಚಿನ ತಲಾಶನ್ನು ಕೂಡ ನಡೆಸ್ತಾ ಇರುವಂತದ್ದು. ಹೇಮಕುಮಾರ್.
Thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಅತರಲ್ಲಿ ಮನೆಯಲ್ಲಿ ಈಗ ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು ಸಿಕ್ಕಿದೆ, ಎರಡು ಕೆ ಜಿ ಚಿನ್ನಾಭರಣ. ಹೀಗೆ ನೋಡಿ, ಆ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರೆ, ಆ ವಾಚ್ಗಳನ್ನು ನೋಡ್ತಾ ಇದ್ರೆ ಯಾವುದೋ ಅಂಗಡಿ ಇಟ್ಕೊಂಡಿದ್ದ ಅನ್ನೋ ರೀತಿಯಲ್ಲಿದೆ. ಸಿಕ್ಕಾಪಟ್ಟೆ ವಾಚ್ಗಳಿದ್ದಾವೆ, ಚಿನ್ನಾಭರಣಗಳು ಇದ್ದಾವೆ, ಬೆಲೆ ಬಾಳುವಂಥ ಕಾರುಗಳು ಇದ್ದಾವೆ. ಆದರೆ ಅಧಿಕಾರಿ ಅಧಿಕಾರಿಗಳು ಬರ್ತಾ ಇದ್ದಂಗೆ ಈತ ಯಾಕೆ ಆ ಬ್ಯಾಗನ್ನು ಎಸೆದ ಅನ್ನುವಂಥ ಪ್ರಶ್ನೆ ಸಹಜವಾಗಿ. ಸೂಕ್ತವಾಗಿರುವಂಥ ದಾಖಲಾತಿ ಏನಾದರೂ ಇಲ್ವಾ, ಅಥವಾ ಪ್ರತಿನಿಧಿ ಹೇಳ್ತಾ ಇದ್ದಂಗೆ ಆ ಭಯದಿಂದ, ಭಯ ಅಂತ ಯಾಕೆ ಬೇಕು, ಭಯ ದಾಖಲಾತಿ ಇರಬೇಕಾದ್ರೆ ಭಯ ಯಾಕೆ ಬೇಕಾಗಿತ್ತು ಅನ್ನೋದು ಆ ರೀತಿಯ ಪ್ರಶ್ನೆಗಳು ಸಹಜ ಇರುತ್ತೆ. ಜೊತೆಗೆ ಇನ್ನು ಮೇಲೆ ಕಂಟಿನ್ಯೂ ಆಯಿತು ಅಂತಂದರೆ, ಪರಿಶೀಲನೆ ಆಯಿತು ಅಂತಂದರೆ ಈ ಥರ ಅಂದರೆ ಈತನ ಸಂಬಂಧಿಕರಿಗೂ ಕೂಡ ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.